ಮೇಡಮ್, ಇವತ್ತಿನ ಲೈಫ್ ಸ್ಟೈಲ್ಗೆ ಕಂಪೇರ್ ಮಾಡಿದ್ರೆ ಹೆಣ್ಮಕ್ಳಲ್ಲಿ PCOD ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ.
ಹೌದು.
ಅದಕ್ಕೆ ಮುಖ್ಯ ಕಾರಣ ಏನಿರುತ್ತೆ ಮೇಡಮ್?
ಇವತ್ತಿನ ದಿವಸ ಹೆಣ್ಮಕ್ಳಲ್ಲಿ ಒಂದು ಈಗಾಗಲೇ ಹೇಳ್ದಂಗೆ it is more so common in working women.
hmm
So ತುಂಬ ಜನ ಕೆಲಸ ಮಾಡ್ತಾ ಇರೋದ್ರಲ್ಲಿ ಏನಾಗುತ್ತೆ, ದಿನದಲ್ಲಿ 8 ಅವರ್ಸ್ ನೀವು ಒಂದು ಕಡೆ ಕೂತ್ಕೊಂಡು ಸಿಸ್ಟಮ್ ಮುಂದೆ ವರ್ಕ್ ಮಾಡ್ತೀರಿ.
ಹ್ಮ್ ಹೌದು. ಹ್ಮ್ ಹ್ಮ್
ಮೆಂಟಲಿ ಸ್ಟ್ರೆಸ್ಡ್, ಫಿಸಿಕಲಿ ಸ್ಟ್ರೈನ್ ಆಗಿರಲ್ಲ. ಮತ್ತು ನಿಮ್ಗೆ ಆ ಸ್ಟ್ರೆಸ್ಸಲ್ಲಿ ಏನಾಗುತ್ತೆ, ಫುಡ್ ಹ್ಯಾಬಿಟ್ಸು ಟೈಮ್ಲಿ ಫುಡ್ ತೊಗೊಳ್ಳೋದಿಲ್ಲ. ಆಮೇಲೆ ಇರೋ ಫುಡ್ಡನ್ನು ಪ್ರಿಪೇರ್ಡ್ ಫುಡ್ ತೊಗೊಳ್ತೀರಿ.
ಹ್ಮ್
ಅದರಲ್ಲಿ ಸಾಕಷ್ಟು ಹೈ ಪ್ರೋಟೀನ್ ಇದೆಯಾ, ಕಾರ್ಬೋಹೈಡ್ರೇಟ್ಸ್ ಇದೆಯಾ, ಏನಿದೆ ಅದ್ರಲ್ಲಿ ನಾವು ನೋಡಲ್ಲ. ನ್ಯೂಟ್ರಿಷಸ್ ಡಯಟ್ ತೊಗೊಳ್ತಾ ಇದ್ದೀವ.
ಹ್ಮ್
ಆ್ಯಂಡ್ ಓವರ್ ವರ್ಕಿಂಗ್, ಎಷ್ಟೋ ಸರಿ ನೀವು 8 ಅವರ್ಸ್ ವರ್ಕ್ ಮಾಡೋದ್ರ ಬದಲು 13 ಅವರ್ಸ್, 14 ಅವರ್ಸ್ ಇವತ್ತಿನ ದಿವಸ ವರ್ಕ್ ಮಾಡ್ತಾ ಇದ್ದೀವಿ.
ಹೌದು.
ಟ್ರಾವೆಲಿಂಗು, ಮನೆಗೆ ಬಂದರೆ ಮನೆಯಲ್ಲಿ ಇರುವಂಥ ಒಂದು ರೆಸ್ಪಾನ್ಸಿಬಿಲಿಟೀಸು ಅದನ್ನು ಹ್ಯಾಂಡ್ಲ್ ಮಾಡಬೇಕು.
ಹ್ಮ್ ಹ್ಮ್
ಓವರ್ ಈಟಿಂಗ್ ಇರುತ್ತೆ. ತುಂಬ ಡಿಪ್ರೆಷನ್ ಆದಾಗ ಅಥವಾ ಸ್ಟ್ರೆಸ್ ಆದಾಗ ಏನು ಮಾಡ್ತೀವಿ, ಓವರ್ ಈಟಿಂಗ್ ಮಾಡ್ತೀವಿ. And Monday to Friday, Monday to Saturday almost 13-14 hours working ಇರ್ತೀವಿ.
ಹೌದು.
ಅದಾದಮೇಲೆ ಸಿಗೋದು ಒಂದು ದಿವಸ ಅವರಿಗೆ ಫ್ರೀಯಾಗಿ ಆಗಲ್ಲ.